ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲೇ ಕನ್ನಡಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲದ ಸ್ಥಿತಿ ಇದೆ. ಸಾಮಾನ್ಯ ಸಭೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಸದಸ್ಯರು ಒಂದೇ ಒಂದು ಪದ ಕನ್ನಡವನ್ನು ಬಳಸಿಲ್ಲ. ಇದೇನು ಕರ್ನಾಟಕವೋ ಮಹಾರಾಷ್ಟ್ರವೋ ಅನ್ನುವಂತಹ ಸನ್ನಿವೇಶವೇ ಸೃಷ್ಟಿಯಾಗಿತ್ತು.
ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಕನ್ನಡ ಮಾಯ. ಕನ್ನಡ ನಾಮಫಲಕವನ್ನ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಕನ್ನಡ ಪರ ಹೋರಾಟಗಾರರು ರಣಕಹಳೆ ಮೊಳಗಿಸಿದ್ದಾರೆ. ಆದರೆ ಅತ್ತ ಗಡಿ ಜಿಲ್ಲೆಯ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲೇ ಕನ್ನಡ ಮಾಯವಾಗಿದೆ. ಮೇಯರ್ ಮತ್ತು ಉಪಮೇಯರ್ ಅನುದಾನ ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನೋ ವಿಷಯದ ಮೇಲೆ ಚರ್ಚೆ ನಡೆದಿದೆ. ಈ ಬಗ್ಗೆ ಚರ್ಚೆ ಆರಂಭವಾಗಿ ಮುಗಿಯುವವರೆಗೂ ಒಂದೇ ಒಂದು ಕನ್ನಡ ಅಕ್ಷರ ಬಳಕೆಯಾಗಿಲ್ಲ. ಎಲ್ಲವೂ ಮರಾಠಿ ಇಲ್ಲವೇ ಹಿಂದಿ ಭಾಷೆಯಲ್ಲಿ ಚರ್ಚೆಯಾಗಿದೆ. ಬೆಳಗಾವಿಯ ಪಾಲಿಕೆ ಸದಸ್ಯರು ಕನ್ನಡವನ್ನೇ ಮರೆತು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿದ್ದು ದುರಂತ.
मैडम, आपने खुद विजिट किया था, बरसात का महीना था मैडम।
ಕನ್ನಡದ ನೆಲದಲ್ಲಿ ಇರುವ ಬೆಳಗಾವಿ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಈ ರೀತಿ ಕನ್ನಡಕ್ಕೆ ಅಪಮಾನ ಆಗ್ತಾ ಇದ್ರೂ ಯಾರೂ ಕೂಡ ಚಕಾರ ಎತ್ತುತ್ತಾ ಇಲ್ಲ. ಅದೇನೇ ಇರಲಿ, ರಾಜ್ಯ ಸರ್ಕಾರ ಕನ್ನಡ ಕಡೆಗಣಿಸಿರುವ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಬೇಕಿದೆ.
डेव्हलप करा म्हणून मला कोणी लेटर दिलं.